ಈ ಒಂದು ಈ ರೀತಿ ಮಾಡುವುದರಿಂದ ಅವರಿಗೆ ಒಂದು ಕಪ್ಪು ಚುಕ್ಕೆ ಬರ್ತದೆ. ಆದ ಕಾರಣ ನನ್ನೆಲ್ಲ ರೈತ ಬಾಂಧವರು ಹವೆಯನ್ನು ಬಂದ್ ಮಾಡಿ ಈಗ ಒಂದು ಗಾಡಿ ಕಡೆ ಬರಬೇಕಲ್ಲಿ ತಮ್ಮಲ್ಲಿ ಕಳಕಳಿಯಿಂದ ಕೇಳಿಕೊಳ್ಳುತ್ತಿದ್ದೇವೆ. ಸಂಜಯ್ ಅವರು ತಮ್ಮಲ್ಲಿ ಕೈ ಮುಗಿದು ಕೇಳಿಕೊಳ್ಳುವುದೇನೆಂದರೆ, ಇನ್ನು ನಮಗೆ ಸೂಚನೆ ಬಂದಿಲ್ಲ. ಆದ ಕಾರಣ ಅಲ್ಲಿ ಹೈವೇಯಲ್ಲಿ ಮೇಲೆ ಇರ್ತಕ್ಕಂಥ ನನ್ನ ಎಲ್ಲ ರೈತ ಬಾಂಧವರು ಈ ಒಂದು ಗಾಡಿ ಕಡೆ ಬರಬೇಕಂದ್ರೆ ತಮ್ಮಲ್ಲಿ ಕಳಕಳಿಯಿಂದ ಕೇಳಿಕೊಳ್ಳುತ್ತಿದ್ದೇವೆ. ಹಲೋ ಎಲ್ಲ ನನ್ನ ರೈತ ಬಾಂಧವರೇ, ರೈತ ದೇವರೇ, ಇವತ್ತಿನ ದಿನಕ ಒಂಬತ್ತು ದಿವಸ ಹತ್ತು ದಿನಗಳ ಪ್ರಕಾರ ಗುರುನಾಪುರ ಕ್ರಾಸಲ್ಲಿ ಶಾಂತ ರೀತಿಯಿಂದ ಹತ್ತು ಹತ್ತು ಲಕ್ಷ ಗಂಟೆ ಜನರು ಇದ್ದರೂ ಕೂಡ ಈ ರೀತಿ ಒಂದು ಗದ್ದಲವನ್ನು ಮಾಡಿಲ್ಲ. ಆದ ಕಾರಣ ಈ ಒಂದು ಸಣ್ಣ ಗದ್ದಲದ ಮುಖಾಂತರ ಆ ಒಂದು ಹೋರಾಟಗಾರರಿಗೆ, ನಮ್ಮೆಲ್ಲ ಅಣ್ಣ ತಮ್ಮಂದಿರಿಗೆ ಕಪ್ಪು ಚುಕ್ಕೆ ಬರ್ತದೆ. ಆದ ಕಾರಣ ಎಲ್ಲ ನನ್ನ ರೈತ ಬಾಂಧವರು ಈ ಒಂದು ಗಾಡಿಗಳಿಗೆ ಬರಬೇಕಲ್ಲಿ ತಮ್ಮಲ್ಲಿ ಸಂಜಯ್ ಅವರು ಕೇಳಿಕೊಳ್ಳುತ್ತಿದ್ದಾರೆ.
ದಯವಿಟ್ಟು ಎಲ್ಲಾರು ಹಲೋ.
ರೈತರ ಬಾಂಧವರಿಗೆ ಒಂದ ಕೈ ಮುಕ್ಕೊಂಡು ವಿನಂತಿ ಐತಿ, ಎಲ್ಲರೂ ಹೈವೇ ಮೇಲೆ ಹೋರಾಟ ಮಾಡುತ್ನಾಗ ಸ್ವಲ್ಪ ತಡೀರಿ. ಸಂಜಯನ ಅವ್ರು ನಿಮ್ಗೆ ಹೇಳತ್ತಾರ, ಅವ್ರು ಹೇಳಿದ ಪ್ರಕಾರ ಹೋಗ್ರಿ. ರಾಜ್ಯಾಧ್ಯಕ್ಷ ಇಲ್ಲಿ ಬರತ್ತಾರು, ಸ್ವಲ್ಪ ಹೇಳದಾಗ ಇಲ್ಲಿ ಬಂದು ಮುಟ್ತಾರು. ಸುಮ್ಮ ಪೊಲೀಸರವ್ರ ನಾವ ತೊಂದರೆ ಮಾಡ್ಕೊಡೋದು ಬೇಡ. ಸ್ವಲ್ಪ ರೈತರಿಗೆ ಒಂದು ಕೈ ಮುಗಿದು ವಿನಂತಿ ಐತಿ, ನೀವು ಮಾಡೋದು ಬೇಡೋದು ಇದು ಕರೆಕ್ಟ್ ಐತಿ. ಇದ್ರದಿ ಸ್ವಲ್ಪ ಅದ ನಿಯಮಾವಳಿನುಸಾರ ಹೋಗಕ್ ಹತ್ತೈತಿ. ಸ್ವಲ್ಪ ತಡ್ಕೋರಿ, ದುಂಬಡಿ ಮಾಡಬೇಡ್ರಿ. ಎನಕ ತನಕ ಇಲ್ಲಿ ಮುಖ್ಯ ಸಂಜಯನವರು ಹೇಳ ತನಕ ನೀವು ಅಲ್ಲೇನು ರಸ್ತೆ ಬಂದ್ ಮಾಡಕ್ ಹೋಗ್ಬೇಡ್ರಿ. ನಿಮ್ಗೊಂದು ಕೈ ಮುಕ್ಕೊಂಡು ವಿನಂತಿ ಐತಿ. ಹಲೋ, ತಾಲೂಕು ಅಧ್ಯಕ್ಷರಾದಂತ ಸಂಜೀವಣ್ಣ ಅವರು ತಮ್ಮಲ್ಲಿ ಅತ್ಯಂತ ಕಳಕಳಿಯಿಂದ ವಿನಂತಿಸಿಕೊಳ್ಳುತ್ತಿದ್ದಾರೆ. ಎಲ್ಲ ನನ್ನ ರೈತ ಬಾಂಧವರು, ಹಳ್ಳಿ ಮೇಲೆ ಇರ್ತಕ್ಕಂಥ ಎಲ್ಲ ನನ್ನ ರೈತ ಬಾಂಧವರು ಈ ಒಂದು ಗಾಡಿ ಕಡೆಗೆ ಬರಬೇಕಲ್ಲಿ ತಮ್ಮಲ್ಲಿ ಕೇಳಿಕೊಳ್ಳುತ್ತೇವೆ. ಹೈವೇಯನ್ನು ಬಂದ್ ಮಾಡಲು ಇನ್ನೂ ನಮಗೆ ಸೂಚನೆ ಬಂದಿರಲಿಲ್ಲ. ಸಂಜೀವಣ್ಣ ಅವರು ಹೇಳ್ತಿದ್ದಾರೆ, ತಮ್ಮಲ್ಲಿ ಅತ್ಯಂತ ಕಳಕಳಿಯಿಂದ ವಿನಂತಿ ಮಾಡಿಕೊಳ್ಳುತ್ತಿದ್ದಾರೆ. ನನ್ನ ರೈತ ಬಾಂಧವರೇ, ಹೈವೇಯನ್ನು ಬಂದ್ ಮಾಡದೆ ಈ ಒಂದು ಸ್ಪೀಕರ್ ಗಾಡಿ ಕಡೆ ಬರಬೇಕೆಂದು ತಮ್ಮಲ್ಲಿ ಕೇಳಿಕೊಳ್ಳುತ್ತೇವೆ. ಬ್ರಿಡ್ಜ್ ಕೆಳಗೆ ಒಂದು ನವೀನ ವ್ಯವಸ್ಥೆ ಇರ್ತದೆ. ಆದ ಕಾರಣ ತಾವೆಲ್ಲರೂ ಊಟದ ವ್ಯವಸ್ಥೆ ಇರ್ತದೆ. ಊಟವನ್ನು ಮಾಡೋದಕ್ಕೆ ಹೈವೇಯನ್ನು ಬಂದ್ ಮಾಡದೆ ಈ ಕಡೆ ಬರಬೇಕೆಂದು ತಮ್ಮಲ್ಲಿ ಸಂಜೀವಣ್ಣ ಅವರು, ತಾಲೂಕು ಅಧ್ಯಕ್ಷರಾದಂತಹ ಸಂಜೀವಣ್ಣ ಅವರು ತಮ್ಮಲ್ಲಿ ಕಳಕಳಿಯಿಂದ ಕೇಳಿಕೊಳ್ಳುತ್ತಿದ್ದಾರೆ. ಹೈವೇ ಒಂದು
ಊಟ ಮಾಡೋಕೆ ಯಾರು ಹೋಗಂಗಿಲ್ಲ ನೋಡಿ.
ತಾಲೂಕು ಒಂದು ವಿದ್ಯುತ್ ಅವರ ಮಾತನ್ನ ತಾವೆಲ್ಲರೂ ಕೇಳಲೇಬೇಕಾಗುತ್ತದೆ. ನಾವು ನೀವೆಲ್ಲ ಅವರ ಮಾತನ್ನು ಪಾಲನೆ ಮಾಡಬೇಕಾಗುತ್ತದೆ. ಇವರು ಇವತ್ತಿನ ಒಂದು ದಿವಸದ ಅಲ್ಲ, ಸತತ ಪ್ರಯತ್ನದಿಂದ ಈ ಒಂದು ಸಾಧನೆಗೆ ಏರಿದೆ. ಆದ ಕಾರಣ ಒಂದು ಕಾರ್ಯಕ್ರಮಕ್ಕೆ ಕಪ್ಪು ಚುಕ್ಕಿಯನ್ನು ನಾವೆಲ್ಲರೂ ತಂದುಕೊಟ್ಟಂತಾಗುತ್ತದೆ. ನನ್ನ ರೈತ ಬಾಂಧವರು ಈ ಒಂದು ಗಾಡಿ ಕಡೆಗೆ ಬರಬೇಕೆಂದು ತಮ್ಮಲ್ಲಿ ಕಳಕಳಿಯಿಂದ ಕೇಳಿಕೊಳ್ಳುತ್ತಿದ್ದಾರೆ. ಸತತವಾಗಿ ಒಂಬತ್ತು ದಿನಗಳ ಪರ್ಯಂತ ನಮ್ಮ ನಿಮ್ಮೆಲ್ಲರಿಗೋಸ್ಕರ ಗುರ್ಲಾಪುರ ಕ್ರಾಸ್ನಲ್ಲಿ ರಾತ್ರಿ ಹಗಲಿ ಈ ಒಂದು ನಿಗದಿತ ದರಕ್ಕಾಗಿ ಶ್ರಮವನ್ನು ಪಟ್ಟದಕ್ಕೆ ಪಟ್ಟಿರುತ್ತಾರೆ. ಅವರೆಲ್ಲರಿಗೂ ನಾವು ಒಂದು ಕಪ್ಪು ಚುಕ್ಕಿಯನ್ನು ತರಬಾರದು ಅನ್ನೋ ತಮ್ಮಂದ್ರಿ. ಆದ ಕಾರಣ ಹೈವೇಯನ್ನು ಬಂದ್ ಮಾಡಲು ಈಗಾಗಲೇ ಇನ್ನೂ ಸೂಚನೆ ಬಂದಿಲ್ಲ. ಆ ಒಂದು ಸೂಚನೆ ಬಂದ ಕೂಡಲೇ ನಾವು ನೀವೆಲ್ಲರೂ ಕೂಡಿ ಬಂದ್ ಮಾಡಬೇಕಾಗುತ್ತದೆ. ಆದ ಕಾರಣ ಒಂದು ಸ್ವಲ್ಪ ಸಮಯದವರೆಗೆ ಎಲ್ಲ ರೈತರು ಈ ಒಂದು ಗಾಡಿ ಕಡೆ ಬರಬೇಕೆಂದು ತಮ್ಮಲ್ಲಿ ಕೇಳಿಕೊಳ್ಳುತ್ತೇವೆ. ತಮ್ಮೆಲ್ಲರಿಗೂ ಗೊತ್ತಿದೆ, ಒಂಬತ್ತು ದಿನಗಳ ಪರ್ಯಂತ ಈ ಒಂದು ಕಬ್ಬಿನ ದರಕ್ಕಾಗಿ ಸತತವಾಗಿ ರಾತ್ರಿ ಹಗಲಿ ತಮ್ಮ ನಿಮ್ಮೆಲ್ಲರ ಸಲುವಾಗಿ ನಮ್ಮ ಶ್ರೀಕಾಂತ್ ಗುರೂಜಿ ಅವರು ಹಾಗೂ ನಮ್ಮ ಅಧ್ಯಕ್ಷರು ಸತತ ಪ್ರಯತ್ನದಿಂದ ಈ ಒಂದು ಹಂತಕ್ಕೆ ಬಂದಿದೆ. ಸತತ ಪ್ರಯತ್ನವೇ ಸಾಧನೆಯ ರಹಸ್ಯ ನಮ್ಮಂತೆ ಸತತ ಪ್ರಯತ್ನ ಇದು ಒಂದು ದಿನ ಎರಡು ದಿನದಲ್ಲ, ಹಲವಾರು ಐದಾರು ಏಳೆಂಟು ವರ್ಷಗಳಿಂದ ಅವರಷ್ಟೇ ಪ್ರಯತ್ನ ಪಟ್ಟಿದ್ದಾರೆ. ಅದು ಯಾರಿಗೂ ಕಾಣಿಲ್ಲ. ಈಗ ಮೀಡಿಯಾದವರಿಂದ ಅವರು ಹತ್ತು ದಿವಸಗಳ ಕಷ್ಟ ಅಷ್ಟೇ ಕಾಣ್ತಿದೆ. ಅವರ ಪ್ರಯತ್ನ ಇವತ್ತಿಂದ ನಿಂದಿರಲ್ಲ, ಎಂಟು ಒಂಬತ್ತು ವರ್ಷಗಳಿಂದ ಸತತ ಪ್ರಯತ್ನ ಮಾಡ್ತಿದ್ದಾರೆ. ಆ ಒಂದು ಪ್ರಯತ್ನದ ಫಲ ಇವತ್ತು ಅವರೆಲ್ಲರಿಗೂ ದೊರಕುತ್ತಾರೆ. ಅದರ ಫಲ ನಮ್ಮೆಲ್ಲರಿಗೂ ಸಿಗ್ತಾ ಇದೆ. ಆದ ಕಾರಣ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ಳುವುದೇನೆಂದರೆ, ಎಲ್ಲ ನನ್ನ ರೈತ ಬಾಂಧವರು ಈ ಒಂದು ಬೈಕ್ ಗಾಡಿ ಕಡೆ ಬರಬೇಕೆಂದು ತಮ್ಮಲ್ಲಿ ಕೇಳಿಕೊಳ್ತೇವೆ. ಈ ಒಂದು ನಿರ್ಧಾರ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ನಿಗದಿತ ದರ ಘೋಷಣೆ ಆಗ್ತದೆ, ಇಲ್ಲಾಂದ್ರೆ ಹೈವೇ ಮಾಡುವ ಒಂದು ಬಂದ್ ಮಾಡುವ ಸೂಚನೆ ಬರ್ತದೆ. ಆ ಒಂದು ಸಮಯಕ್ಕೋಸ್ಕರ ನಾವು ನೀವೆಲ್ಲರೂ ಕಾಯಬೇಕಾಗ್ತದೆ ಅನ್ನೋ ತಮ್ಮಂದಿರೇ, ಎಲ್ಲ ನನ್ನ ರೈತ ದೇವರು ಈ ಒಂದು ಬೈಕ್ ಸ್ಟೇಜ್ ಕಡೆಗೆ ಬರಬೇಕಂದ್ರೆ ತಮ್ಮಲ್ಲಿ ಕೇಳಿಕೊಳ್ಳುತ್ತೇವೆ. ಈ ಒಂದು ಸಾಧನೆ ಇವತ್ತು ಖಚಿತ ಆಗೋದು ನಕ್ಕಿನ ಐತ್ರಿ. ಯಾಕಂದ್ರೆ ಹಿಂದೆ ಗುರು ಅದಾರೆ, ಶಶಿಕಾಂತ್ ಗುರುಗಳು ಹಿಂದೆ ಅದಾರ, ಮುಂದೆ ನಮ್ಮ ಅಧ್ಯಕ್ಷರ ಗುರಿ ಐತಿ. ಇದು ಗುರಿ ಮುಟ್ಟುವಂತೆ ಖಚಿತ ಐತಿ. ಆದ ಕಾರಣ ಎಲ್ಲ ನನ್ನ ರೈತ ಬಾಂಧವರು ಒಂದು ಹೈವೇದಿಂದ ಕೆಳಗೆ ಬರಬೇಕಂತ ತಮ್ಮಲ್ಲಿ ಕೇಳಿಕೊಳ್ತೇವೆ. ಮೀಡಿಯಾದವರು ಹೈವೇ ಮ್ಯಾಗ ಹೋಗಿ ವಿಡಿಯೋ ಮಾಡಬಾರ್ದು.
ಕುಂದ್ರ ಎಲ್ಲಾರು.
ಎಲ್ಲಾ ರೈತರ ಬಾಂಧವರಿಗೆ ಒಂದು ಕೈ ಮುಕ್ಕೊಂಡು ವಿನಂತಿ ಐತಿ, ಎಲ್ಲಾರು ಈ ಕಡೆ ಹೈವೇ ಗಾಡಿ ಹೈವೇ ಬಿಟ್ಟು ಕಸಿಂದ ಈ ಕಡೆ ಬರ್ರಿ. ಇನ್ನು ಸ್ವಲ್ಪ ತಡಿ ಐತಿ. ರಾಜ್ಯಾಧ್ಯಕ್ಷ ಬರತರು, ಬಂದ ತಕ್ಷಣ ನಿಮಗೆ ಹೇಳಿದ ತಕ್ಷಣ ಅನ್ನೋ ತನಕ ನೀವು ಹೈವೇ ಬಂದ್ ಮಾಡಬಾರ್ದು, ಪೊಲೀಸ್ ಅವರಿಗೆ ತೊಂದರೆ ಮಾಡಬಾರ್ದು. ಎಲ್ಲ ಕೂಡಿದ ರೈತರ ಬಾಂಧವರಿಗೆ ಒಂದು ವಿನಂತಿ ಐತಿ, ಎಲ್ಲರೂ ಈ ಕಡೆ ಬರ್ರಿ. ರೈತರ ಬಾಂಧವರು ಒಂದು ವಿನಂತಿ ಐತಿ, ಈ ಕಡೆ ಬರ್ರಿ ಸ್ವಲ್ಪ.
ಪ್ರತಾಪುರ ಪೊಲೀಸರು ಬಡದ್ರ.
ಎಲ್ಲ ರೈತರ ಬಾಂಧವರಿಗೆ ಒಂದು ವಿನಂತಿ ಐತಿ, ಸೈಡಿಗೆ ಬರ್ರಿ. ಇನ್ನು ಹೈವೇ ಬಂದ್ ಮಾಡುವಂತ ಆದೇಶ ರಾಜ್ಯಾಧ್ಯಕ್ಷ ಅವರು ಕೊಟ್ಟಿಲ್ಲ. ಸಂಜೆನ ಹೇಳಿದಂತ ಮಾತ ನೀವು ಸ್ವಲ್ಪ ಕೇಳಬೇಕು.
ಏ ಈ ಭಾಗದ ರೈತ ಮುಖಂಡರಲ್ಲಿ ಏ ರೋಡ್ ಮೇಲೆ ಕೇಳ್ರು. ಇನ್ನು ಸರ್ಕಾರ ಕೊಟ್ಟಂತ ಸಮಯಕ್ಕೆ ಇನ್ನು ನಾಲ್ಕೈದು ತಾಸು ಐತಿ. ಅವರೆಲ್ಲ ಗುರ್ಲಾಪುರ ಕ್ರಾಸಿಂದ ಸ್ವಾಮಿಗಳು ಅಲ್ಲಿ ಹೋರಾಟಗಾರರು ಬರೋ ತನಕ ಯಾರೋ ಹೈವೇ ತೆರವು ಮಾಡಬೇಡ್ರಿ. ಅವ್ರ ಪಾಪ ಆರೇಳು ದಿನ ಮಾಡೋದಕ್ಕೆ ಇವೆಲ್ಲ ಶಾಂತ ರೀತಿ ಹೋರಾಟಕ್ಕೆ ಕರೆ ಕೊಟ್ಟಾರ ಅವರು ಸ್ವಾಮಿಗಳು. ಅವರೆಲ್ಲ ಕೂಡ ನೀವು ದಿಕ್ಕು ತಪ್ಪುವಂತ ಕೆಲಸ ಮಾಡ್ಬೇಡ್ರಿ.
व्यवस्थित केले शांतीने केले इथं पण शांत करा असं पण
ಈ ಕಡೆ ಬರ್ರಿ ಬಿಡ್ರಿ.
ಎಲ್ಲಾ ರೈತರ ಬಾಂಧವರಿಗೆ ಒಂದು ವಿನಂತಿ ಐತಿ, ಇನ್ನೂ ಹೈವೇ ಬಂದ್ ಮಾಡುವಂತ ಆದೇಶ ಬಂದಿಲ್ಲ. ನೀವು ಹೈವೇ ಬಂದ್ ಮಾಡಕ್ ಹೋಗ್ಬೇಡ್ರಿ. ಪೊಲೀಸರವ್ರು ಹೇಳ್ತಾರ, ಸ್ವಲ್ಪ ಕೇಳ್ರಿ. ಆತರ ನಂತರ ನೀವು ಹೈವೇ ಬಂದ್ ಮಾಡೋದೈತಿಲ್ಲ. ರಾಜ್ಯಾಧ್ಯಕ್ಷ ಬರ್ಲಿ, ಬಂದ ನಂತರ ಅವ್ರು ಏನ್ ನಿರ್ಣಯ ಕೊಡ್ತಾರ ಆ ನಿರ್ಣಯ ಕೇಳಿದ ತಕ್ಷಣ ನೀವು ಬಂದ್ ಮಾಡ್ರಿ.
हवे बंद करायला अलाउड नाही झाला अजून.
ಇಲ್ಲಿ ನಿಂತಂತ ರೈತರ ಬಾಂಧವರಿಗೆ ಒಂದು ವಿನಂತಿ ಐತಿ, ಇದು ಹೋರಾಟ ಒಂಬತ್ತು ದಿವಸ ಆಯ್ತು, ಏಕದಮ್ ವ್ಯವಸ್ಥಿತ ಹೋರಾಟ ಮಾಡಾಕತ್ತರಿ. ಇದು ದಂಗೆ ಆಗಬಾರ್ದು. ಇದು ರೈತರಿಗೆ ದುಡ್ಡು ಸಿಗ್ಬೇಕಾದ್ರ, ಇದು ಕಬ್ಬಿನ ಬೆಲೆ ಸಿಗ್ಬೇಕಾದ್ರ ಒಂದು ಪ್ರೋಟೋಕಾಲ್ ರಾಜ್ಯಾಧ್ಯಕ್ಷ ಅದಾರು, ಸಂಜೀವರ ತಾಲೂಕು ಅಧ್ಯಕ್ಷ ಅದಾರು. ನೀವು ದಯವಿಟ್ಟು ಎಲ್ಲರೂ ಕೈ ಮುಗಿದು ಹೇಳ್ತೇವೆ, ಇನ್ನೂ ತನಕ ಒಂಬತ್ತು ದಿವಸ ನೀವು ಚಂದವಾಗಿ ಹೋರಾಟ ಮಾಡತ್ತರಿ. ಇದಕ್ಕೊಂದು ಕಲಂಕಿತ ಮಾಡ್ಕೋಬೇಡ್ರಿ, ಇದು ಹೋರಾಟ ಐತಿಲ್ಲ.